ದೇವಸ್ಥಾನದಲ್ಲಿ ಬಹಳ ವಿಶೇಷತೆ ಬಹಳಷ್ಟಿದೆ. ಬೆಂಗಳೂರಲ್ಲಿ ಎಷ್ಟೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದ್ರು ಇಲ್ಲಿ ಇರುವಂತಹ ಒಂದು ವಿಶಿಷ್ಟತೆ ಬೇರೆ ಎಲ್ಲೂ ಇಲ್ಲ. ಇಲ್ಲಿ ಎಲ್ಲಾ ದೇವತೆಗಳು ದಂಪತಿ ಸಮೇತ ಇದ್ದಾರೆ. ಇಲ್ಲಿ ಎಲ್ಲಾರು ದಂಪತಿಗಳಿದ್ದಾರೆ. ಮತ್ತೆ ಕೈಲಾಸ ವೈಕುಂಠ ಎರಡೂ, ಆ ವೆಂಕಟೇಶ್ವರ ಈಶ್ವರ ಪಕ್ಕದಲ್ಲಿ ಇರೋದು ಇಲ್ಲಿ ಒಂದು ವಿಶಿಷ್ಟ ಇದೆ. ಇಲ್ಲಿ ನಿಜವಾಗ್ಲೂ ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಯಾರು ಭಕ್ತಿಯಿಂದ ಅವ್ರ ಕಷ್ಟಗಳು ಹೇಳ್ಕೊಳ್ತಾರೆ, ಪರಿಹಾರ ಆಗಿರೋದಕ್ಕೆ ಸಾವಿರಾರು ಉದಾಹರಣೆಗಳಿದೆ.
ಖಂಡಿತ ಆಗತ್ತೆ ಅದು.
ಹಾ, ನಾವಿಲ್ಲಿ ಮದುವೆಗಳು ಮಾಡ್ತೀವಿ. ತಿಂಗಳಿಗೆ ಒಂದು ಹದಿನೈದು ಇಪ್ಪತ್ತು ಮದುವೆ ಆಗ್ತೀವಿ. ಮದುವೆಗಳು ಹೆಂಗೆ ಗೊತ್ತಾ, ಅವ್ರ ಅವ್ರ ತಂದೆ ಇಲ್ಲೇ ಮದುವೆ ಆಗಿರ್ತಾರೆ, ಅವ್ರ ಮಗ ಇಲ್ಲೇ ಮದುವೆ ಆಗಿರ್ತಾರೆ, ಅವ್ರ ಮೊಮ್ಮಗನು ಇಲ್ಲೇ ಮದುವೆ ಮಾಡ್ತಾರೆ. ಅಂದ್ರೆ ಆ ಫ್ಯಾಮಿಲಿ ಎಲ್ಲ ಚೆನ್ನಾಗಿದೆ ಅಂತ ಅರ್ಥ. ಹಾಗಾಗಿ ಈ ದೇವಸ್ಥಾನ ಬಹಳ ಆ, ವಿಶ್- ನಾವು ಆರ್ ವಿ ಹರೀಶ್ ಅಧ್ಯಕ್ಷರು, ನಾನು ಉಪಾಧ್ಯಕ್ಷರು, ನಮ್ಮ ಶ್ರೀನಿವಾಸ್ ಮತ್ತೆ ಎಲ್ಲ ಇದ್ದಾರೆ. ಎಲ್ಲ ಬಹಳ ಜನ ನಾವು ಕುತ್ಕೊಂಡು ಬಹಳ ಪ್ರಾಮಾಣಿಕ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಇಲ್ಲಿ ಫಲ ಉಂಟು. ಹಾಗಾಗಿ ಇಲ್ಲಿ ಬಹಳ ಜನ, ಸುಮಾರು ಜನ ಹೊರಗಡೆ ಬಹಳ ಜನ ಬರ್ತಾರೆ, ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನಾವೇನೋ ಹರಕೆ ಮಾಡ್ಕೊಂಡಿದ್ವಿ, ಅದು ಫಲ ಸಿಕ್ಕಿದೆ ಅಂತ ಹೇಳ್ತಾರೆ. ನೋಡಿ, ಮೊನ್ನೆ ಒಬ್ರು ಎರಡೂವರೆ ಲಕ್ಷ ಕೊಟ್ಟು ಪಂಚಲೋಹದ ಗಂಟೆ, ಆ ಗಂಟೆ ಹೊಡೆದ್ರೆ ಓ ಅಂತ ಬರುತ್ತೆ. ಅಲ್ಲಿ ಇಟ್ಟಿದ್ವಿ ನಾವು. ಅವರು ಬಂದು ಇಲ್ಲಿ ನಮ್ಗೆ ಯಾರು ಪರಿಚಯ ಇಲ್ಲ, ಏನೋ ಹರಕೆ ಆಗುತ್ತೆ ಅಂತ ಆದ್ಮೇಲೆ ನನಗೆ ಫೋನ್ ಮಾಡಿದ್ರು. ಸರ್, ಈಗ ನಾನು ಏನೆಲ್ಲ ಹರಕೆ ಕಟ್ಕೊಂಡಿದ್ದೆ ಆಗಿದೆ, ಪಂಚಲೋಹದಿಂದ ಮಾಡಿರುವಂತ ದೊಡ್ಡ ಗಂಟೆ ಒಂದು ಹರಕೆ ತಂದಿದ್ದೀವಿ, ತಂದ್ಬಿಡೋ ದೇವಸ್ಥಾನ ಮಾಡಿಸಿ ಅದನ್ನ ಅವ್ರು ಸ್ಟ್ಯಾಂಡ್ ಮಾಡಿ ಕಟ್ಟಿದೀವಿ, ಅಲ್ಲಿ ಓಂ ಅಂತ ಬರುತ್ತೆ ಅದು. ಆ ತರ ಅವ್ರವ್ರ ಭಕ್ತಿಗಳ ಅನುಸಾರ ಹಾಕಿದೀವಿ. ಆಮೇಲೆ ಮಧ್ಯಾಹ್ನ ಒಂದರಿಂದ ಮೂರು ಗಂಟೆವರೆಗೂ ಬನ್ನಿ ಸರ್, ಮಧ್ಯಾಹ್ನ ಒಂದರಿಂದ ಮೂರು ಗಂಟೆವರೆಗೂ ಈ ರೈಲ್ವೆ ಸೇರ್ಸು ದಾನಿಗಳಿಗೆ ಅಂತಾನೆ ಬಿಟ್ಟಿದ್ದೀವಿ ನಾವು. ನಮ್ಮಲ್ಲಿ ಸರಿ ಪಾಸು ಪೊಲೀಸರು ಬೇಡ, ಕಾಲ್ ತುಳಿಕ್ ಆಗಿದೆ ಕ್ರಿಕೆಟ್ ಅಂತ ಹೇಳಿ ಅಡ್ಡಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಆರ್ ಎ ಹರೀಶ್ ನೇತೃತ್ವದಲ್ಲಿ ಈ ದೇವಸ್ಥಾನ ನೀವು ಹದಿನೈದು ವರ್ಷದವರೆಗೂ ಗೊತ್ತಾಗಿರೋ ವ್ಯತ್ಯಾಸವನ್ನು ಅಂತ ಅದು ನೋಡಿದ್ರೆ ಬಹಳ ಜನ ಇದ್ದಾರೆ ಇಲ್ಲಿ. ಹಾಗಾಗಿ ಈ ದೇವಸ್ಥಾನ ಬಹಳ ಪವಿತ್ರವಾದ ದೇವಸ್ಥಾನ, ಇಲ್ಲಿ ಬಹಳ ಭಕ್ತಿಪೂರ್ವಕವಾದ ದೇವಸ್ಥಾನ. ನೀವುಗಳು ಕೂಡ ಇಲ್ಲಿ ಬಂದು ನಿಂತಿರೋದು ಬೇರೆ ಎಲ್ಲ ಕಡೆ ನಿಮ್ಗೆ ಆಶೀರ್ವಾದ ಮಾಡ್ತೀವಿ. ನಾವೆಲ್ಲ ಚೆನ್ನಾಗಿರೋದಕ್ಕೆ ಆ ದೇವರೇ ಕಾರಣ.
ಈ ದೇವಸ್ಥಾನ ಅಲಂಕಾರ ಒಂದು ವಿಶೇಷವಾಗಿದೆ.
ಅವ್ರಿಗೆ ನಾವ್ ಯಾರು ಹೇಳೋದಲ್ಲ, ಅವ್ರಿಗೆ ಬೆಳಿಗ್ಗೆ ಸಂಜೆ ರಾತ್ರಿ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ ಹೇಳಿದ್ರೆ ಈ ಒಂದು ನೀವೆಲ್ಲ ಹೊಗಳೋ ಅಂತ ಲೆವೆಲ್ ಕೊಡ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವು ಡೈರೆಕ್ಟರ್ಸ್ ಎಲ್ಲ ಆಫೀಸ್ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಈ- ಈ ದೇವಸ್ಥಾನದ ಇದುವರೆಗೂ ಒಂದು ನಯಾ ಪೈಸೆ ಹೆಚ್ಚು ಕಮ್ಮಿ ಆಗಿಲ್ಲ. ನಮ್ಮ ಬರೀ ಮದುವೆ ಬರುವಂತವ್ರು ಮಾತ್ರ ಮಾಡ್ತಾರೆ, ನಾವು ಬೇರೆ ಯಾರು ದಾನಿಗಳು ಕಡಿಮೆ, ದುಡ್ಡು ಕಾಸು ಎಲ್ಲ ಕಡಿಮೆ ನಮ್ಗೆ. ಅದ್ರಲ್ಲಿ ಸ್ಥಳ ಇಂಪ್ರೂವ್ ಮಾಡಿದೀವಿ ನಾವು, ದೇವರ ಆಶೀರ್ವಾದ ನಮ್ಗೆ.
ಸುಮಾರು ಎಷ್ಟು ಜನ ಭಕ್ತಾದಿಗಳು?
ಇವತ್ತು ಒಂದೂವರೆಯಿಂದ ಒಂದೂವರೆ ಲಕ್ಷ ಜನ ಭಕ್ತಾದಿಗಳು ಬರ್ತಾರೆ. ಅಷ್ಟು ಜನಕ್ಕೆ ಪ್ರಸಾದ ಮಾಡ್ತೀವಿ ನಾವು. ಬೆಳಿಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಸಾದ ಕೊಡ್ತೀವಿ. ಮೂರ್ ಮೂರ್ ಅವರ್ ಟೈಮ್ ಶಿಫ್ಟ್ ಮಾಡ್ಬಿಟ್ಟಾರೆ. ಏಲಕ್ಕಿ ಬಿಸಿಬೇಳೆ, ಅವಲಕ್ಕಿ ಬಿಸಿಬೇಳೆ ಭಾತು, ಅವಲಕ್ಕಿ ಪೊಂಗಲ್ಲು, ಅವಲಕ್ಕಿ ಉಪ್ಪಿಟ್ಟು, ಹೆಸರುಬೇಳೆ, ಆಮೇಲೆ ಈ ತರ ಕಾಳುಗಳೆಲ್ಲ, ಈ ತರ ಪ್ರಸಾದ ಬೆಳಿಗ್ಗೆ ರಾತ್ರಿವರೆಗೂ ಕೊಡ್ತಾರೆ.